ಹಲೋ, ಎಲ್ರಿಗೂ ನಮಸ್ಕಾರ. ಏನು ಗುರು ಇದು, ಮೊದಲ ಪಂದ್ಯದಲ್ಲೇ ಆಲ್ಮೋಸ್ಟ್ 300 ಹೊಡೆದು ಬಿಟ್ಟಿದ್ರು SRH ತಂಡದವರು. ಅಯ್ಯಪ್ಪ, ಏನು ಬ್ಯಾಟಿಂಗ್ ಆಡಿದ್ರು ಗುರು! ಆಲ್ಮೋಸ್ಟ್ 300 ರೀಚ್ ಆಗೇ ಬಿಟ್ಟಿದ್ರು. ಕೊನೆಯಲ್ಲಿ ಸ್ವಲ್ಪ ವಿಕೆಟ್ಸ್ಗಳು ಹೋಗಿದ್ರಿಂದ 300 ಮಿಸ್ ಆಯಿತು ಅಷ್ಟೇ. ಇಲ್ಲಾಂದರೆ ಡೆಫಿನೆಟಾಗಿ ಇವತ್ತಿನ ಪಂದ್ಯದಲ್ಲಿ 300ನ್ನು ದಾಟ್ತಾಯಿದ್ರು. ಸೆಕೆಂಡ್ ಹೈಯೆಸ್ಟ್ ಸ್ಕೋರ್ ಆಗುತ್ತೆ ಇವ್ರದ್ದು. ಸೊ ಅವ್ರದ್ದೇ ಫಸ್ಟ್ ಇದೆ IPL ಇತಿಹಾಸದಲ್ಲೇ. 287 ಇತ್ತು, ಇವತ್ತು 286ನ್ನು ಹೊಡೆದಿದ್ದಾರೆ. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಇಶಾನ್ ಕಿಶನ್, ಟ್ರಾವಿಸ್ ಹೆಡ್ ಅವರಿಂದ. ಹಾಗೆಯೇ ಎಲ್ಲರಿಂದನೂ ಸಖತ್ತಾಗಿರೋ ಕ್ಯಾಮಿಯೋಸ್ ಬಂತು. ಸೊ ಇದರೊಂದಿಗೆ 286 ರೀಚ್ ಆಗೋದಕ್ಕೆ ಸಾಧ್ಯವಾಗುತ್ತೆ. ಸೊ ಆಲ್ಮೋಸ್ಟ್ ಒಂದು ಹಂತದಲ್ಲಿ 300 ಆರಾಮ್ಸೆ ರೀಚ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಆದರೆ ಸ್ವಲ್ಪ ವಿಕೆಟ್ಸ್ಗಳು ಬಿದ್ದಿದ್ದರಿಂದ 300 ರೀಚ್ ಆಗೋದಕ್ಕೆ ಆಗಲಿಲ್ಲ. ಸೊ ಮುಂದಿನ ಪಂದ್ಯಗಳಲ್ಲಿ ಪಂದ್ಯ ಆಡೋರಿಗೆ ಆಲ್ಮೋಸ್ಟು ಸಿಗ್ನಲನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನಾವು ಹೀಗೇನೆ ಆಡೋದು, ಡಾಮಾರ್ ಡಿಮಿರ್ ಬ್ಯಾಟಿಂಗ್ ಆಡ್ತಾ ಇರ್ತೀವಿ, ಬೌಲರ್ಸ್ ನೋಡ್ಕೊಳ್ಳಿ ಅಂತ. ಸೊ ಮುಂದಿನ ಯಾವುದಾದ್ರೂ ಪಂದ್ಯದಲ್ಲಿ 300 ಬಂದ್ರೂ ಆಶ್ಚರ್ಯ ಇಲ್ಲ ಅಂತಲೇ ಹೇಳ್ಬೋದು. ಯಪ್ಪ, ಎಂಥ ಬ್ಯಾಟಿಂಗ್ ಬಂತು! ಸೊ ಈ ಇನ್ನಿಂಗ್ಸ್ ಹೇಗಿತ್ತು ಅಂತ ಸಣ್ಣದಾಗಿ ಹೈಲೈಟ್ಸ್ ನೋಡೋಣ ಬನ್ನಿ. ಸೊ ಅಭಿಷೇಕ್ ಶರ್ಮಾ ಹೆಡ್ಡು ಸ್ಟಾರ್ಟ್ ಕೊಡ್ತಾರೆ ಯಾವಾಗಿನಂತೆಯೇ. ಸೊ 3 ಓವರ್ನಲ್ಲೇ 40 ಪ್ಲಸ್ಸನ್ನು ದಾಟ್ಬಿಡ್ತಾರೆ. ಸೊ ಚೆನ್ನಾಗಿ ಆಡ್ತಿರ್ತಾರೆ ಅಭಿಷೇಕ್ ಶರ್ಮಾ ಮತ್ತು ಹೆಡ್. ಸೊ ಅನ್ಫಾರ್ಚುನೇಟ್ಲಿ ಅಭಿಷೇಕ್ ಶರ್ಮಾ 24 ರನ್ ಗಳಿಸಿ ತೀಕ್ಷಣ ಅವ್ರಿಗೆ ಔಟ್ ಆಗ್ತಾರೆ. 45ಕ್ಕೆ ಒಂದು ವಿಕೆಟ್ ಕಳೆದುಕೊಳ್ಳುತ್ತೆ SRH ತಂಡ. ಸೊ ಹೆಡ್ಡನ್ನು ಜೊತೆ ಆಗ್ತಾರೆ ಇಶಾನ್ ಕಿಶನ್ ಅವರು. ಸೊ ಮುಂಬೈಯಿಂದ ಈ ಸೀಸನ್ಗೆ ಸನ್ರೈಸರ್ಸ್ ಕಡೆ ಬಂದಿದ್ದರು. ಅವರು ಕೂಡ ಅಭಿಷೇಕ್ ಶರ್ಮಾ ಅಂತಲೇ ಅಗ್ರೆಸಿವ್ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಬಂದಾಗಿನಿಂದನೇ ಬೌಂಡ್ರಿ ಸಿಕ್ಸರ್ಗಳಿಗೆ ನೋಡ್ತಾ ಇದ್ರು. ಹೆಡ್ ಕೂಡ ಇನ್ನೊಂದು ಎಂಡ್ನಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾಯಿದ್ರು. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈತಾರೆ. ಅರ್ಚರ್ ಅವರನ್ನೇ ತರಾಟೆಗೆ ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾವ ಬೌಲರನ್ನು ಇವತ್ತು ಬಿಡಲಿಲ್ಲ ಅಂತಲೇ ಹೇಳ್ಬೋದು. ಸೊ ಆರ್ಚರ್ಗೆ ಮೋಸ್ಟ್ ಎಕ್ಸ್ಪೆನ್ಸಿವ್ ಓವರ್ ಅಲ್ಲ ಬಂತು ಇವತ್ತು. ಸೊ ಹಾಗಾಗಿ ಆರ್ಚರ್ಗೂ ಬಿಟ್ಟಿಲ್ಲ, ಇನ್ನು ಬೇರೆಯವ್ರಿಗೆ ಬಿಡ್ತಾರ? ಎಲ್ಲರಿಗೂ ಕೂಡ ತರಾಟೆಗೆ ತೆಗೆದುಕೊಂಡ್ರು. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ಟ್ರಾವಿಸ್ ಹೆಡ್ ಅವರಿಂದ. 31 ಬಾಲ್ನಲ್ಲಿ 67 ರನ್ ಗಳಿಸಿ ಔಟ್ ಆಗ್ತಾರೆ. ಮೂರು ಸಿಕ್ಸ್ ಹಾಗೂ ಒಂಬತ್ತು ಬೌಂಡ್ರಿ ಇತ್ತು ಇದರಲ್ಲಿ. ಸೊ ಅದಾದ ಬಳಿಕ ನಿತೀಶ್ ರೆಡ್ಡಿ ಇಶಾನ್ ಕಿಶನ್ ಅವರ ಜೊತೆ ಕೂಡ್ತಾರೆ. ಸೊ ಅವರು ಕೂಡ ಸಖತ್ತಾಗಿರೋ ಕ್ಯಾಮಿಯೋ ಬರುತ್ತೆ ನಿತೀಶ್ ರೆಡ್ಡಿ ಅವರು ಇಂದನೂ ಕೂಡ. ಸೊ ಅವರು ಕೂಡ ಬೌಂಡ್ರಿ ಸಿಕ್ಸರ್ಗಳನ್ನು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಂದವರೆಲ್ಲ ಇವತ್ತು ಇದೇ ರೀತಿ ಆಡಿದ್ರು ಅಂತಲೇ ಹೇಳ್ಬೋದು. ಸೊ 200 ದಾಟ್ತಾರೆ ಈ ಪಾರ್ಟ್ನರ್ಶಿಪ್ನ ಮುಖಾಂತರ ಸನ್ರೈಸರ್ಸ್ ಹೈದರಾಬಾದ್. ಮತ್ತೊಮ್ಮೆ ತೀಕ್ಷಣ ಬ್ರೇಕ್ ಥ್ರೂ ತರ್ತಾರೆ. ನಿತೀಶ್ ರೆಡ್ಡಿ ಅವರನ್ನು ಔಟ್ ಮಾಡ್ತಾರೆ. 15 ಬಾಲ್ನಲ್ಲಿ 30 ರನ್ ಗಳಿಸಿ ಔಟ್ ಆಗ್ತಾರೆ. ಸೊ ನಂತರ ಕ್ಲಾಸನ್ ಬರ್ತಾರೆ, ಅವರು ಕೂಡ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಒಂದು ಕಡೆ ಇಶಾನ್ ಕಿಶನ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾ ಇರ್ತಾರೆ. ಸೊ ಕ್ಲಾಸನ್ ಅವರು ಕೂಡ ಅವ್ರಿಗೆ ಸಾಥ್ ಕೊಡ್ತಾರೆ. ಐದು ಬೌಂಡ್ರಿ ಹಾಗೂ ಒಂದು ಸಿಕ್ಸ್ ಸಹಿತ ಕೇವಲ 14 ಬಾಲ್ನಲ್ಲಿ 34 ರನ್ ಗಳಿಸ್ತಾರೆ ಅವರನ್ನು ಕೂಡ. ಸೊ ಕೊನೆಯ ಟೈಮ್ನಲ್ಲಿ ಅವರು ಕೂಡ ಔಟ್ ಆಗ್ತಾರೆ. ಸೊ ಇಶಾನ್ ಕಿಶನ್ 100ನ್ನು ಗಳಿಸ್ತಾರೆ ಅಂತಲೇ ಹೇಳ್ಬೋದು. ಒಂದು ಬ್ರಿಲಿಯಂಟ್ ಆಗಿರೋ 100ನ್ನು ಇನ್ನೊಂದು ಕಡೆಯಲ್ಲಿ ಇಶಾನ್ ಕಿಶನ್ ಅವರು ಗಳಿಸ್ತಾರೆ. 47 ಬಾಲ್ನಲ್ಲಿ 106 ರನ್ ಗಳಿಸ್ತಾರೆ. ಸಖತ್ತಾಗಿರೋ ಇನ್ನಿಂಗ್ಸ್ ಬರುತ್ತೆ ಇಶಾನ್ ಕಿಶನ್ ಅವರಿಂದ. 11 ಬೌಂಡ್ರಿ ಹಾಗೂ ಆರು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಹೀಗೆ ಲಾಸ್ಟ್ಗೆ ಒಂದೆರಡು ವಿಕೆಟ್ ಹೋಗಿದ್ದರಿಂದ 300 ಮಿಸ್ ಆಯಿತು, ಇಲ್ಲಾಂದರೆ ಪಕ್ಕಾ 300 ಆಗಿತ್ತು ಇವತ್ತು. ಸೊ ಇದು ಯಾವ ಥರ ಬ್ಯಾಟಿಂಗ್ ಮಾಡ್ತಾರೆ ಗುರು ಇವರು? ಬೌಂಡ್ರಿ ಸಿಕ್ಸ್ ಹೊಡೆಯೋದೇ ಬಂದಾಗಿಂದನೇ ಹೊಡೆಯೋದಕ್ಕೆ ಅಬ್ಬರ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ 200+ ಸ್ಟ್ರೈಕ್ ರೇಟು. ಯಪ್ಪ, ಎಂಥ ಇನ್ನಿಂಗ್ಸ್ ಆಡಿದ್ರು ಗುರು ಸನ್ರೈಸರ್ಸ್ ಹೈದರಾಬಾದ್. ಸೊ RR bowler ಕಡೆ ಬರೋದಾದರೆ ದೇಶಪಾಂಡೆ ಒಬ್ಬರೇ 3 ವಿಕೆಟ್ ಪಡೆದರು. ಎಲ್ಲರೂ ಕೂಡ ಎಕ್ಸ್ಪೆನ್ಸಿವ್, ಕಡಿಮೆ ಅಂತಲೇ ಯಾರೂ ಇಲ್ಲ ಅಂತಲೇ ಹೇಳ್ಬೋದು. ಸಂದೀಪ್ ಶರ್ಮಾ 4 ಓವರ್ 51 ರನ್ ನೀಡಿದ್ರೆ, ಜೋಫ್ರಾ ಆರ್ಚರ್ ಇವತ್ತು ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಾರೆ, 4 ಓವರ್ 76 ರನ್ ನೀಡ್ತಾರೆ. ಸೊ ಫರೂಕಿ ಕೂಡ 3 ಓವರ್ 49 ನೀಡ್ತಾರೆ. ತೀಕ್ಷಣ ಅವರು ಕೂಡ 4 ಓವರ್ 52. ಹೀಗೆ ಎಲ್ಲರೂ ಕೂಡ ಎಕ್ಸ್ಪೆನ್ಸಿವ್ ಆಗ್ತಾರೆ ಅಂತಲೇ ಹೇಳ್ಬೋದು. 286, 287 ಚೇಸ್ ಮಾಡಬೇಕು ಇವಾಗ ರಾಜಸ್ಥಾನ ಏನಾದ್ರು ವಿನ್ ಆಗಬೇಕು ಅಂದರೆ. ಸೊ ಇದಂತೂ ತುಂಬಾ ಟಫ್ ಟಾಸ್ಕ್ ಅಂತಲೇ ಹೇಳ್ಬೋದು. ಸೊ ಯಾವ ಥರ ಬ್ಯಾಟಿಂಗ್ ಮಾಡಿದ್ರು ಸನ್ರೈಸರ್ಸ್ ಹೈದರಾಬಾದ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದಂತೂ ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ವಿಡಿಯೋ. ಚೆನ್ನಾಗಿ ವಿಡಿಯೋ ಆಗಿ ಸಬ್ಸ್ಕ್ರೈಬ್ ಮಾಡಿ. SRH batting ಹೇಗಿತ್ತು?